ಎಲ್ರಿಗೂ ನಮಸ್ಕಾರ. ನಮ್ಮ ಮುಳಬಾಗಲ್ ತಾಲೂಕಿನ ಯಚ್ಚಗೋಲ್ಪಳ್ಳಿ ಪಂಚಾಯಿತಿ ಸಂಗಸಂದ್ರದ ಏನು ನಮ್ಮ ಕೆರೆ ಕೋಡಿಗೆ ಹೋಗಿರ್ತಕ್ಕಂಥ ವಿಚಾರದಲ್ಲಿ ಅಂತ ಬಂದಾಗ ನಾನು ಮತ್ತು ತಹಸೀಲ್ದಾರ್ ಮಾತಾಡಿಕೊಂಡಾಗ ತುಂಬ ಸಂತೋಷಕರ ಸುದ್ದಿ ಆಯಿತು. ಸುಮಾರು 19ರಿಂದ 22 ಕೆರೆಗಳು ಎಲ್ಲ ಕಡೆ ತುಂಬಿ ಮರುವಾಗ್ತಾ ಇದೆ. ಸೊ ಅದರಿಂದ ತಾಲೂಕು ಆಡಳಿತ ಕಡೆಯಿಂದ ವಿಶೇಷ ಪೂಜೆ ಎಲ್ಲಿಟ್ಕೊಬೇಕಂತ ನಾನು ಸಾಯಂಕಾಲ ಕೇಳಿದಾಗ ಸಂಗಸಂದ್ರ ಕೆರೆ ತುಂಬ ದೊಡ್ಡದಾಗಿ ಹೋಗ್ತಾ ಇದೆ, ಯಾರೋ ಒಂದು ವಿಡಿಯೋ ಬೇರೆ ಆಮೇಲೆ ಹಾಕಿದ್ದಾರೆ, ಸಂಗಸಂದ್ರಿಗೆ ಹೋಗೋಣ, ದಯವಿಟ್ಟು ಎಲ್ಲ ನಾಯಕರಿಗೂ ಮತ್ತು ನಮ್ಮ ಆರೋಗ್ಯಗಳಿಗೂ ಎಲ್ಲ ತಿಳಿಸಿ ಅಂತ ನಾನು ಮಾಡಿದಾಗ ಈ ಒಂದನ್ನು ಕಾರ್ಯ ಬಾಗಿನ ಬೀರ್ತಕ್ಕಂಥ ಭಾಗ್ಯವನ್ನು ಸಿಕ್ಕಿದ್ದಕ್ಕೆ ಮೊದಲಿಗೆ ದೇವರಿಗೆ thanks ಹೇಳ್ತಾ, ಆ ವರುಣ ಮಹಾನ್ಗೆ thanks ಹೇಳ್ತಾ, ಪರಮಾತ್ಮ ಲಾಸ್ಟು ದೊಡ್ಡಗುರ್ಕಿ ಒಂದು ವೆಂಕಟರಮಣ ಸ್ವಾಮಿ ದೇವಸ್ಥಾನದಲ್ಲಿ ಆದಷ್ಟು ಬೇಗ ನನಗೊಂದು ಆಸೆ ಇದೆ, ಇಡೀ ಮುಳಬಾಗಲ್ ತಾಲೂಕಲ್ಲಿ ಇರ್ತಕ್ಕಂಥ ಎಲ್ಲ ಕೆರೆಗಳು ತುಂಬಿ ಕೋಡಿಯಾದಾಗ ನನಗೆ ತುಂಬ ಸಂತೋಷ ಆಗುತ್ತೆ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡೆ. ಬಹುಶಃ ಇಡೀ ಕೋಲಾರ ಜಿಲ್ಲೆಯಲ್ಲಿ ಯಥೇಚ್ಛವಾಗಿ ಮಳೆ ಬರ್ತಾ ಇದೆ, ಕೆರೆಗಳೆಲ್ಲ ಕೋಡಿ ಹೋಗ್ತಾ ಇದ್ದಾವೆ. ಆದಷ್ಟು ಬೇಗ ರೈತರು ವ್ಯವಸಾಯಕ್ಕಿಳಿದು ಗದ್ದೆಗಳಲ್ಲಿ ಏನು ನಾವು ಮೂಲತಃ ಏನು ವ್ಯವಸಾಯವನ್ನು ಮಾಡ್ತಾಯಿದ್ರೆ ಆ ಗಂಗೆ ಮಾತೆಯನ್ನು ಯೂಸ್ ಮಾಡಿಕೊಂಡು ದೊಡ್ಡ ಮಟ್ಟಕ್ಕೆ ಇದು ಮಾಡಬೇಕಂತ ಕೇಳ್ಕೊತೀವಿ. ತಾಲೂಕು ಆಡಳಿತ ಕಡೆಯಿಂದ ಹೆಚ್ಚುಗೊಲ್ಲಿ ನಮ್ಮ ಏನು ಸಂಗಸಂದ್ರ ಕೆರೆಯಲ್ಲಿ ಪೂಜೆ ಮಾಡಿದ್ವಿ. ಎಲ್ಲರಲ್ಲೂ ಮನವಿ ಮಾಡ್ಕೊತೀನಿ, ಯಾವ ಯಾವ ಊರಲ್ಲಿ ಕೆರೆ ತುಂಬಿದೆಯೋ ಎಲ್ಲ ಗ್ರಾಮಸ್ಥರು ಪಕ್ಷ ಭೇದವಿಲ್ಲದೆ ಜಾತಿ ಭೇದವಿಲ್ಲದೆ ಆ ತಾಯಿಗೆ ಗಂಗೆ ಪೂಜೆ ಮಾಡೋ ಮುಖಾಂತರವಾಗಿ ಆ ತಾಯಿಗೆ ಅರ್ಪಣೆ ಮಾಡಿಸ್ಬೇಕಂತ ಒಬ್ಬ ಶಾಸಕನಾಗಿ ತಾಲೂಕು ಆಡಳಿತ ಅಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಯಾಕಂದರೆ ಎಲ್ಲ ಊರಿಗೂ ಬರೋಕ್ಕಾಗ್ತಾ ಇಲ್ಲ, ಇಡೀ ತಾಲೂಕಿನ ಒಂದು ಕೆರೆನ ಆಯ್ಕೆ ಮಾಡ್ಕೊಂಡು ಇವತ್ತು ನಾವು ಪೂಜೆ ಮಾಡಿದ್ವಿ. ದಯವಿಟ್ಟು ಆ ಊರುಗಳಲ್ಲಿ ಏನು ಯಾವ ಊರಲ್ಲಿ ಕೆರೆ ತುಂಬಿದೆ ಆ ಊರಿನ ಎಲ್ಲ ಗ್ರಾಮಸ್ಥರು ಮತ್ತು ಎಲ್ಲ ಮಹಿಳೆಯರು ಸೇರಿಕೊಂಡು ಗಂಗೆ ತಾಯಿಗೆ ಪೂಜೆ ಮಾಡಿ ನನ್ನ ತಾಲೂಕಿನ ಎಲ್ಲ ಸುಭದ್ರವಾಗಿ ಹಾಗೂ ಸಮೃದ್ಧಿಯಾಗಿ ಅವನ ನನ್ನ ತಾಲೂಕು ಇರಬೇಕಂತ ಕೇಳ್ಕೊತ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥ ಏನು ತಾಲೂಕು ಆಡಳಿತಕ್ಕೆ ವಿಶೇಷವಾಗಿ thanks ಹೇಳ್ತಾ, RIಗಳಿಗೆ ಮತ್ತು PDOಗಳಿಗೆ ಮತ್ತು VAಗಳಿಗೆ ಹಾಗೂ ತಹಸೀಲ್ದಾರ್ಗೆ thanks ಹೇಳ್ತಾ, ಹಾಗೂ ನಾನು ನಿನ್ನೆ ಬರಬೇಕಾದ್ರೆ ಬೆಳಗ್ಗೆ ಫ್ಲೈಟಲ್ಲಿ ಕೂತ್ಕೊಂಡು ಇಳಿದ ತಕ್ಷಣ ಎಲ್ರಿಗೂ ಫೋನ್ ಮಾಡಿ ಎಲ್ಲ ಪಂಚಾಯತಲ್ಲಿ ಇರ್ತಕ್ಕಂಥ ಎಲ್ಲ ನಾಯಕರಿಗೂ ಫೋನ್ ಮಾಡಿ ಬರ್ತಾಯಿದ್ದೀನಿ, ಲೇಟ್ ಆಗಿದೆ, ನಿನ್ನೆ ತಾನು ತೀರ್ಮಾನ ಆಯಿತು, ಬೇಗ ಬನ್ನಿ ಬೇಗ ಬನ್ನಿ ಅಂತ ಕರೆದು ಅತಾರಿಯಾಗಿ ಬಂದಿದ್ದಕ್ಕೆ ಮಳೆ ಬೇರೆ ವರುಣ ಕೃಪೆ ಬಂತು. ಯಾವುದೇ ಕಾರ್ಯಕ್ರಮ ಸ್ಟಾರ್ಟ್ ಆಗಬೇಕಾದ್ರೆ ವಿಘ್ನಗಳು ಬರ್ದಂಗೆ ಆ ಒಂದು ಮಡ್ರಾಯ ನಮಗೂ ಸ್ವಾಗತ ಬಯಸಿ ಒಂದು ಬಾಗಿನ ಅರ್ಪಿಸಕ್ಕಂತಕ್ಕಂಥ ಕಾರ್ಯಕ್ರಮ ಮುಗಿದ್ವಿ. ಈ ಭಾಗ್ಯ ಕೊಟ್ಟಿದ್ದಕ್ಕೆ ತಾಲೂಕಿನ ಎಲ್ಲ ನಾಯಕರಿಗೂ, ಎಲ್ಲ ಮತಬಾಂಧವರಿಗೂ, ತಾಲೂಕಿನ ಇಡೀ ಜನತೆಗೆ ತಾಲೂಕು ಆಡಳಿತ ಕಡೆಯಿಂದ ಎಲ್ರಿಗೂ ಶುಭಾಶಯ ತಿಳಿಸ್ತೀನಿ. ಚಿಕ್ಕ ಕೆರೆ, ದೊಡ್ಡ ಕೆರೆ, ದೊಡ್ಡ ಕೆರೆ ಎಲ್ಲ ತುಂಬ ಹೋಗ್ತಾ ಇದ್ದಾವೆ. ಎಲ್ಲರಲ್ಲೂ ನಾನು ಕೇಳ್ಕೊಳ್ಳೋದಂದೇ, ಆ ತಾಲೂಕು, ಆ ಊರು ಸಂಬಂಧಪಟ್ಟ ಕೆರೆ ಸಂಬಂಧಪಟ್ಟ ಊರಿನ ಗ್ರಾಮಸ್ಥರು ಪಕ್ಷ ಭೇದವಿಲ್ಲದೆ ಜಾತಿ ಭೇದವಿಲ್ಲದೆ ಗಂಗಾ ಪೂಜೆ ಮಾಡ್ಬೇಕಂತ ತಮ್ಮಲ್ಲಿ ಕೇಳ್ಕೊತೀನಿ.
ಕುರುಡುಮಲೆಯಲ್ಲಿ ಡ್ಯಾಮ್ ಕಟ್ಟಬೇಕು ಅಂತ ಅವಾಗ ಇದು
ಆ್ಯಕ್ಚುಲಿ ಏನಾಗುತ್ತೆ ಅಂದರೆ, ಕುರುಡುಮಲೆ ಡ್ಯಾಮ್ ಬಂದ್ಬಿಟ್ಟು ಕರ್ನಾಟಕ ಸರ್ಕಾರಕ್ಕೆ ಅಧೀನದಲ್ಲಿ ಬರೋದಿಲ್ಲ, ಅದು ಸೆಂಟ್ರಲ್ ಬೋರ್ಡು ಅಧೀನದಲ್ಲಿ ಬರ್ತವೆ. ಈಗಾಗಲೇ ಪ್ರಪೋಸಲ್ ರೆಡಿ ಮಾಡಿ ಏನು ನೀರಾವರಿಗೆ ನಾವು ಕಳಿಸ್ಬೇಕಂತ ಹೇಳಿದ್ದೀವಿ. ಈಗಾಗಲೇ ಪ್ರಪೋಸಲ್ ಕೇಳಿದ್ದಾರೆ. ಪ್ರಪೋಸಲ್ ರೆಡಿ ಮಾಡಿ ಆನೆ ಏನು ನಮ್ಮ ಆನೆ ಕೆರೆ ಇದೆ ಅಲ್ಲಿ ಡ್ಯಾಮ್ ಮಾಡಿ ಅಲ್ಲಿ ಬರ್ತಕ್ಕಂಥ ನೀರನ್ನು ಟೌನ್ಗೆ ತರಬೇಕನ್ನೋದು ನನ್ನ ಆಸೆ ಇದೆ. ಸೊ ಅದರಿಂದ ನನ್ನ ಪ್ರಪೋಸಲ್ ಆಲ್ರೆಡಿ ಸರ್ಕಾರಕ್ಕೆ ಕೊಟ್ಟಿದ್ದೀನಿ. RRR ಸ್ಕೀಮಲ್ಲಿ ಆ ಒಂದು ಕೊಟ್ಟಿದ್ದೀನಿ. ಅದು ವೇಟಿಂಗ್ ಫಾರ್ ರಿಪ್ಲೈ, ಅದು ರಿಪ್ಲೈಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ. ಖಂಡಿತವಾಗ್ಲೂ ಈ ಫೋಟೋಸ್ ಎಲ್ಲ ವೀಡಿಯೋಸ್ ತರಿಸ್ಕೊಂಡಿದ್ದೀನಿ. ಸೆಂಟ್ರಲ್ ಗೌರ್ಮೆಂಟ್ ಕಳಿಸಿ ಆದಷ್ಟು ಬೇಗ ಅಲ್ಲಿ ನೀರಾವರಿಗೆ ಟೌನ್ಗೆ ವ್ಯವಸ್ಥೆ ನಾನು ಮಾಡ್ತೀನಿ.
ಸರ್, ತಾಲೂಕಿನಾದ್ಯಂತ ಕೆರೆ ಕುಂಟೆಗಳು ತುಂಬ ತುಳುಕ್ತಾ ಇದೆ. ಪೋಷಕರಿಗೆ ಮತ್ತು ಮಕ್ಕಳಿಗೆ ಒಂದು ಅರಿವು ಕಾರ್ಯಕ್ರಮ ಮಾಡಿದ್ರೆ ಒಳ್ಳೇದು.
ನಾನು ಒಂದೇ ಮಾತು ಮಾತಾಡೋದು, ನಿನ್ನೆಲ್ಲ ಮೊನ್ನೆ ತಾನೇ ಒಂದು ಐತಕರ್ತಕ್ಕಂಥ ಘಟನೆ ಏನೇ ಶಿವನಾರಳ್ಳಿ ಕೆರೆಯಲ್ಲಿ ನಡೆದಿರ್ತಕ್ಕಂಥ ಯುವಕರು, 3 ಜನ ಯುವಕರು, ಎಲ್ಲರಲ್ಲಿ ನಾನು ಕೇಳ್ಕೊತೀನಿ, ಎಂಜಾಯ್ ಮಾಡಿ, ನಾನು ಬೇಡ ಅಂತ ಅಲ್ಲ, ನಿಮ್ಮ ಸ್ವಾಧೀನ ಹಕ್ಕದು ಎಂಜಾಯ್ ಮಾಡೋದು, ಆದರೆ ಕುಡಿದು ಎಂಜಾಯ್ ಮಾಡೋದು ತಪ್ಪಾಗುತ್ತೆ. ಅಲ್ಲಿ 3 ಜನ ಬಂದು ಶ್ರೀನಿವಾಸಪುರ ತಾಲೂಕಿಂದ 3 ಜನ ಬಂದು ಕುಡಿಬೇಕಾದ್ರೆ ಇಬ್ಬರು ಈಜೊಡಕ್ಕೆ ಹೋಗಿದ್ದಾರೆ, ಇನ್ನೊಬ್ಬ ಕೂಡ ಮತ್ತೆ ತುಂಬಿಕೊಟ್ಟಿದ್ದಾನೆ, ನನಗೆ ಈಜು ಬರುತ್ತೆ, ಅವ್ನಿಗೆ ಗೊತ್ತಿಲ್ಲ ಈಜು ಬರಲ್ಲ ಅಂತ. ಸೊ ಅದರಿಂದ ಅವನು ನೆಕ್ಸ್ಟ್ ಡೇ ಸಿಗ್ದ ಮತ್ತೆ. ಸೊ ಅದರಿಂದ ನಾನು ಎಲ್ಲ ಯುವಕರಲ್ಲಿ ಕೂಡ ಪೋಷಕರಲ್ಲಿ ಕೂಡ ಏನು ಈ ಕೆರೆ ಕುಂಟೆಗಳು ಮತ್ತು ಈ ಏನು ಚೆಕ್ ಡ್ಯಾಮ್ ಏನೋ ಇದಾವಲ್ಲ, ಈ ಚೆಕ್ ಡ್ಯಾಮ್ಸು ಮತ್ತು ಇದಾವಲ್ಲ, ಹಾಗೂ ವಿಶೇಷವಾಗಿ ನಾವೆಲ್ಲ ಟಾರ್ಪಲ್ ಹಾಕಿರ್ತೀವಲ್ಲ ಕೃಷಿ ಹೊಂಡಗಳಲ್ಲಿ, ದಯವಿಟ್ಟು ಮಕ್ಕಳಲ್ಲಿ ಕೇಳ್ಕೊತೀನಿ, ಯಾರೂ ಕೃಷಿ ಹೊಂಡಕ್ಕೆ ಹೋಗಬೇಡಿ. ಈಗಾಗಲೇ ಶ್ರೀನಿವಾಸಪುರದಲ್ಲಿ ಕೋಲಾರದ ಕೃಷಿ ಹೊಂಡ ಮಕ್ಕಳು ಸತ್ತಿದ್ದಾರೆ, ನಮ್ಮಲ್ಲಿ ಅಹಿತಕರ ಘಟನೆ ಆಗೋದು ಬೇಡ ಅಂತ ದಯವಿಟ್ಟು ಮಕ್ಕಳಲ್ಲಿ ಪೋಷಕರಿಗೆ ಎಚ್ಚರಿಕೆ ಇರಲಿ ಅಂತ ನಾನು ಕೇಳ್ಕೊತೀನಿ. ತುಂಬ ಜಾಸ್ತಿ ಹರಿತಾ ಇದೆ. ಸರ್ವೆ ಪ್ರಕಾರವಾಗಿ ಇನ್ನೂ 9 ದಿವಸ ಜಾಸ್ತಿ ಮಳೆ ಇರೋದ್ರಿಂದ ಮಕ್ಕಳಲ್ಲಿ ಪೋಷಕರು ಜಾಗೃತಿ ವಹಿಸ್ಬೇಕಂತ ಕೇಳ್ಕೊತೀನಿ.
ಗ್ರಾಮ ಪಂಚಾಯತ್ ಅವೇರ್ನೆಸ್ ಕಾರ್ಯಕ್ರಮ ಮಾಡಿದ್ರೆ ಒಳ್ಳೇದು.
ಹಾಗಾಗಲೇ PDOಗಳಿಗೆ ಇಂಟಿಮೇಟ್ ಮಾಡಿದ್ದೀನಿ, ಅವೇರ್ನೆಸ್ ಪ್ರೋಗ್ರಾಮ್ ಮಾಡಿ ಅಂತ. ಖಂಡಿತವಾಗ್ಲೂ ಎಲ್ಲ ಮೆಂಬರ್ಸ್ ಕರೆದು ಮೀಟಿಂಗ್ ಮಾಡಿ ಯಾವ್ಯಾವ PDOಗಳೆಲ್ಲ ಅಧೀನದಲ್ಲಿ ಕೆರೆ ತುಂಬಿದೆಯೋ ಅವರ ಅಧ್ಯಕ್ಷತೆಯಲ್ಲಿ ಗಂಗೆ ಪೂಜೆ ಮಾಡಬೇಕಂತ ಹೇಳಿದ್ದೀನಿ. ನಮ್ಮ ತಾಲೂಕು ಆಡಳಿತ ಕಡೆಯಿಂದ ಎಲ್ಲ ಒಂದೊಂದು ಕಡೆ ಮಾಡ್ಕೊಂಡು ಬಂದಿದ್ವಿ. ಅದನ್ನು ಈ ಕೆರೆನ ಆಯ್ಕೆ ಮಾಡಿಕೊಂಡು ನಮ್ಮ ತಹಸೀಲ್ದಾರ್ ಈ ಕೆರೆನ ಆಯ್ಕೆ ಮಾಡಿ ಪೂಜೆ ಸಲ್ಲಿಸಿದ್ವಿ. ಗಂಗಾ ಮಾತೆ ಸಂಗಸಂದ್ರ ಕೆರೆ ಹಾಗೂ ಸಂಗಸಂದ್ರದ ಏನು ಎಲ್ಲ ರೈತಾಪಿ ಜನಾಂಗ ಆದಷ್ಟು ಬೇಗ ವ್ಯವಸಾಯ ಮಾಡಿ ಭತ್ತ ಬೆಳೆದು ಆ ಭತ್ತ ಶಾಸಕರು ಕೊಡ್ಬೇಕಂತ ಕೇಳ್ಕೊತೀನಿ.
ಅಲ್ಲ ಸರ್.